ಜಯಶಗ ಇವತ್ತು ಡಾಕ್ಟರ್ ಹೇಳಿದ್ರು ಬಹಳ ಬೇಸರದ ದಿನ ಅಂತ ಸಂಘಟನೆಯ ಒಬ್ಬ ಸೈನಿಕನನ್ನು ಕಳೆದುಕೊಂಡಂತ ಗೊತ್ತಿದೆ ಒಬ್ಬ ವ್ಯಕ್ತಿಯನ್ನು ಸುಮಾರು ಇಪ್ಪತ್ತು ಮೂವತ್ತು ಜನ ಸುತ್ತುವರಿದು ಒಂದು ಮೂರ್ನೂರು ಗಾಡಿಯಲ್ಲಿ ಬಂದು ಗಾಡಿಗೆ ಆಕ್ಸಿಡೆಂಟ್ ಮಾಡಿ ಇದ್ದ ಇದ್ದವನು ಅವರು ಅವರನ್ನು ದೊಡ್ಡ ಸಾಧನೆ ಮಾಡುವುದಲ್ಲ ಗಾಡಿಯಲ್ಲಿ ಕೂಡ ಹತ್ಯಾರ ಇರಲಿಲ್ಲ ಆತನ ಕೈಯಲ್ಲಿ ಕೂಡ ಏನು ಇರಲಿಲ್ಲ ಆ ಸಂದರ್ಭವನ್ನು ನೋಡಿಕೊಂಡವರು ಅವರು ಅದಕ್ಕಿಂತ ಮುಂಚೆ ಎಷ್ಟೋ ಸಲ ಅದೇ ದಾರಿಯಲ್ಲಿ ಹೋಗಿದ್ದಾನೆ ಒಬ್ಬನೇ ಓದೋದು ಕೂಡ ಇದೆ ಅವಾಗ ಯಾರು ಕೂಡ ಮುಟ್ಟಲಿಲ್ಲ ಇವತ್ತು ಮುಸಲ್ಮಾನರ ಪೂಜೆಗಳಲ್ಲಿ ಬಹಳ ಇದನ್ನು ವಿಜೃಂಭಣೆಯನ್ನು ಕಾಣ್ತಾರೆ ಅಂದ್ರೆ ನಾವು ಹತ್ಯೆ ಮಾಡ್ತೀವಿ ನಾವು ಆ ತರ ಮಾಡ್ತೇವೆ ಈ ಥರ ಮಾಡ್ಬೇಕು ಅಂತ ಹಿಂದೂ ಸಮಾಜ ಕೂಡ ಆ ಹತ್ಯೆಯನ್ನು ವೀಡಿಯೋ ಮೂಡಕ್ಕೆ ನೋಡಿದೆ ಅವರು ಅಂದ್ರೆ ಆ ವೀಡಿಯೋದಲ್ಲಿ ಮುಸಲ್ಮಾನರ ದರ್ಬರತೆಯನ್ನು ನಮ್ಮ ತಾಯಂಬರು ಹಿಂದೂ ಸಮಾಜ ತಂದು ಒಂದಷ್ಟು ಹೆದರಿತು ಅಂದ್ರೆ ಈ ತರ ಕೂಡ ಹತ್ಯೆ ಮಾಡ್ತಾರೆ ಅಂತ ಆದ್ರೆ ಸಮಾಜಕ್ಕೆ ಗೊತ್ತಿರಬೇಕು ಇಂತಹ ಹತ್ಯೆಗಳು ಇದನ್ನು ಮೊದಲಲ್ಲ ಅದೆಷ್ಟು ಮುಸಲ್ಮಾನರ ಹತ್ಯೆಗಳು ಕೂಡ ನಡೆದಿದೆ ಯಾವ ರೀತಿ ನಡೆದಂದ್ರೆ ಕೆಲವೊಂದು ಬೇರೆ ದೇವರು ತಲೆಗೇರಿ ಆಗಿದ್ದುಗಳಿದೆ ಪೋಸ್ಟ್ ಮಾರ್ಟಮ್ ಮಾಡುವಾಗ ಸ್ಟಿಚ್ ಆಗ್ಲಿಕ್ಕೆ ಜಾಗ ಇರಲಿಲ್ಲ ಮುಖದ ಪರಿಚಯ ಸಿಕ್ಕಿರಲಿಲ್ಲ ಆರೋಗ್ಯದವರು ಕೊಚ್ಚಿ ಬಂದವರು ನಿಮ್ಮ ಗುಂಡುಗಳಿದ್ದಾರೆ ಇದೊಂದು ವಸತೇನಲ್ಲ ಇದೊಂದು ಬಸಲು ಮಾಡುವ ದೊಡ್ಡ ದೊಡ್ಡ ಸಾಧನೆ ಏನಿಲ್ಲ ಯಾರ ಕಡೆ ಇಲ್ಲಿ ಹತ್ಯೆ ಮಾಡಿದವರು ಯಾರನ್ನು ಕೂಡ ವಿಷ ಕೊಟ್ಟು ಬಂದವರಿಲ್ಲ ಎಲ್ಲಾ ಹತ್ಯೆಗಳು ಕೂಡ ರೀತಿ ಆಗಿದೆ ಅದಕ್ಕೋಸ್ಕರ ಹಿಂದೂ ಸಮಾಜ ಇದಕ್ಕೆ ಭಯ ಪಡಬೇಕಂತ ಇಲ್ಲ ಭಯ ಪಡುವ ಅವಶ್ಯಕತೆ ಕೂಡ ಇಲ್ಲ ಮತ್ತೊಂದು ಈ ಹತ್ಯೆಯನ್ನು ಯಾವಾಗಲೂ ಒಂದು ಕಾರ್ಯಕರ್ತನ ಹಿಂದೂ ಕಾರ್ಯಕರ್ತನ ಹತ್ಯೆ ಆದ್ರೆ ಅದಕ್ಕೆ ಪ್ರತೀಕಾರವಾಗಿ ಇನ್ನೊಂದು ಯಾವುದಾದ್ರೂ ಒಂದು ಹತ್ಯೆ ಆಗ್ತದೆ ಆದರೆ ಈ ಕೇಸಲ್ಲಿ ಆ ರೀತಿ ಆಗಲಿಲ್ಲ ಅಂದ್ರೆ ಹಿಂದೂ ಸಮಾಜಕ್ಕೆ ಸಾಮರ್ಥ್ಯ ಇಲ್ಲದೆ ಗೊತ್ತಿಕೊಂಡಲ್ಲ ಹತ್ಯೆ ಆಗೋದಾದ್ರೆ ಪ್ರತೀಕಾರ ಆಗೋದಾದ್ರೆ ಆ ಸೋಸನ ಯಾವ ರೀತಿ ತಂದರು ಅದೇ ರೀತಿ ಪ್ರತೀಕಾರ ಆಗಬೇಕು ಅದೇ ರೀತಿಯ ಪ್ರತೀಕಾರಕ್ಕೆ ಹಿಂದೂ ಸಮಾಜ ಕಾದು ಯಾಕಂದ್ರೆ ಇಲ್ಲಿ ಪ್ರತಿಕ್ರಿಯೆ ಮಾಡದೆ ಸುಮ್ಮನೆ ಗುಡೆಯಲ್ಲಿ ಕಾಶ್ಮೀರ ಅಲ್ಲ ಕಾಶ್ಮೀರದಲ್ಲಿ ಇದೇ ರೀತಿ ಮಾಡಿದ್ರು ಕಾಶ್ಮೀರದಲ್ಲಿ ಅದೆಷ್ಟೋ ಹಿಂದೂಗಳನ್ನು ಹತ್ಯೆ ಮಾಡಿದ್ರು ಅದೆಷ್ಟೋ ಮಾತೆಯವರನ್ನು ಮಾಡಿದ್ರು ಅದೆಷ್ಟೋ ಹಿಂದೂಗಳು ಉರು ಬಿಟ್ಟು ಹೋದ್ರು ಆರೋಗ್ಯ ಆಗ್ಲಿಕ್ಕೆ ಮಂಗಳೂರು ಇದು ಕಾಶ್ಮೀರ ಅಲ್ಲ ಇಲ್ಲಿ ಬಿಡುವಂತ ಪ್ರಶ್ನೆ ಇಲ್ಲ ಮುಸಲ್ಮಾನರು ನೀವು ನೋಡಿರ್ಬೋದು ನಿಮ್ಮ ಅಡ್ಡ ಒಂದು ಅವರದು ಹೊತ್ತು ಅಹ್ ವಿರುದ್ಧ ಒಂದು ಪ್ರತಿಭಟನೆ ಇತ್ತು ಸುಮಾರು ಒಂದು ಮೂವತ್ತು ನಾಲ್ಕು ಸಾವಿರ ಜನ ಸೇರಿದ್ರು ಸೇರಿದ್ರಂಥಿಸ್ತದೆ ನೀವು ಪ್ರತಿಭಟನೆಯನ್ನು ಗಮನಿಸಿದ್ರೆ ಗೊತ್ತಾಗುತ್ತದೆ ಆ ಪ್ರತಿಯೊಂದು ಪ್ರತಿಭಟನೆಯಲ್ಲೂ ಒಬ್ಬ ಕೂಡ ಅವ್ರ ಘೋಷಣೆ ಯಾವ ರೀತಿ ಅಂತ ಅಂದ್ರೆ ಈ ಕಾಶ್ಮೀರ ಫೈಲ್ ನೀವು ನೋಡಿರಾಜು ಅವರು ಘೋಷಣೆ ಆಜಾದಿ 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 ಅಂದ್ರೆ ಸ್ವಾತಂತ್ರ್ಯ ಬೇಕು ಅಂತ ಅಂದ್ರೆ ಅವ್ರ ಹಿಂದೆಗಳಿಂದ ಸ್ವಾತಂತ್ರ್ಯ ಬೇಕು ಅಂತ ಘೋಷಣೆ ಅಲ್ಲೇ ಯಾಕೆ ತಕ್ಕಲಿ ಅಂತ ಘೋಷಣೆ ಆಗಿದ್ರು ಅಂದ್ರೆ ಆ ಯುದ್ಧ ರಂಗದಲ್ಲಿ ಯಾವ ರೀತಿ ಘೋಷಣೆ ಆಗ್ತಾರೆ ನಾವು ಯಾವ ರೀತಿ ಅರೋನಾದ ಘೋಷಣೆ ಆಗ್ತೇವೆ ಅದೇ ರೀತಿ ಘೋಷಣೆ ಆದ್ರೆ ಅಲ್ಲ ಯಾಕೆ ನಾರೋ ಅಂತ ಅಂದ್ರೆ అర ఘోషణలు అర సంత ఉద్దేశ ప్రతి ఒక్క కూడా ఈ జిల్వ ఇస్లాం జిల్లా నోడంత ఈ జిల్వ ఈ జిల్లా హిందూలను ఓడి అదే ముందు సత్య అలా అదకోర ఎల్గూ నమ్మది వినంతిష్టూ హిందూ కార్యకర్తలు హిందూ నేకరు ఈ ముసల్మాన జీ వ్యాపారో అయితే పార్టర్షిప్ అన్న అంతా ನಾವು ಇನ್ನ ವಿಚಾರದಲ್ಲಿ ನಾ ಇಲ್ಲಿ ಆ ಕಾರ್ಯಕರ್ತರು ಇರ್ಬೋದು ನಾವು ಸಮಾಜಕ್ಕೆ ಮುಸಲ್ಮಾನ ಜೊತೆ ವ್ಯಾಪಾರ ಮಾಡಿದರು ಅಂತ ಹೇಳಿದ್ರೆ ಅವರು ನಾವೇ ಆ ವ್ಯಾಪಾರವನ್ನು ಮಾಡಿದ್ರೆ ನಾವೇ ಅವರನ್ನು ಪ್ರಾರ್ಥನೆ ತಗೊಳ್ತೀವಿ ಇಲ್ಲಿ ತುಂಬಾ ಕಷ್ಟ ಇದೆ ಇವತ್ತು ಮತ್ತು ಕೇಸನ್ನು ಎಣ್ಣೆಗೆ ಕೊಡಬೇಕಂತ ನಾವು ಒತ್ತಾಯ ಮಾಡ್ತಿದ್ದೇವೆ ಅದನ್ನು ನೀವು ಗಮನಿಸಿ ಎಷ್ಟು ಜನ ನಮ್ಮ ನಾಯಕರುಗಳು ಎಣ್ಣೆಗೆ ಕೊಡಬೇಕಂತ ಒತ್ತಾಯ ಮಾಡ್ತಿದ್ದಾರೆ ಬಹಳ ಕಡಿಮೆ யாங்கே என் கொட்டு கொட்டேன் இவரல் ஸ்பீக்கர் கதர் கூட இவரெல்லாம் சரஞ்சலும் யாங்க ஆத்தனிக்கு அத்தியாக முஞ்சன கொடுத்தித்து இல்லை மெங்கூர்னில் எவதே ஒன்று ஸ்டேஷன் செட்டிங் செட்டிங் ஆகிட்டு எஸ் பி யுந்தி பி சி அவரு கூட யாரோ மாத்தன் போலீஸ் மாதிரி தமிழ் இஸ் பிஜர் மாதா நீங்கள் எல்லோ ஸ்டேஷன் கேள்வி ಈ ಹೊತ್ತೆಯೂ ಕೂಡ ಕಾದರೂ ಆಗಿರ್ಬೋದು ಅವರ ತಮ್ಮ ಇಷ್ಟುಕರ ಆಗಿರ್ಬೋದು ಅವರಿಗೆ ನೇರ ಹೋಗುವುದು ಇದರಲ್ಲಿ ಅವರ ಪಾಲ್ಗೊಳ್ಳುತ್ತಿದೆ ನಮ್ಮ ಅವರ ಸುವಾಸನೆ ಮನೆಯಲ್ಲಿ ಸುವಾಸನ ನಾಯಕರು ಬನ್ನಿಡುದು ನೀವು ವಿಚಾರಣೆ ಮಾಡೋದಾದ್ರೆ ಕಾದರನ್ನ ಮಾಡ ವಿಚಾರ ಮಾಡಬೇಕಂತ ಇವತ್ತು ಆ ಬಗ್ಗೆ ನಮ್ಮ ನಾಯಕರುಗಳಿಗೆ ಮಾತು ಅನ್ನ ಯಾಕಂದ್ರೆ ಇಲ್ಲಿ ಕೆಲವೊಂದು ಕೆಲವೊಂದು ಹಿಂದೂ ಸಮಾಜ ಮುಖಂಡರು ಕೂಡ ಈ ಕಾದರ ಜೊತೆಗೆ ಪಾರ್ಟ್ನರ್ಶಿಪ್ ಅಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ ತಮ್ಮ ಇರ್ತಿದಾರದ್ದು ಪಾರ್ವರ್ಶದಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ ಇವರು ಯಾರೇ ಕೂಡ ಎಣ್ಣೆ ದುಡಿದು ಬೇಡ ಯಾಕಂದ್ರೆ ಎಣ್ಣೆ ಕೊಟ್ಟು ಅಂತ ಅಲ್ಲಿ ಹೇಳಿದ್ರೆ ಆತ ಕೂಡ ಅದರಲ್ಲಿ ಫಿಕ್ಸ್ ಆಗ್ತಾನೆ ಅದಕ್ಕೋಸ್ಕರ ಅದಕ್ಕೋಸ್ಕರ ಎಲ್ರ ವಿನಂತಿ ನಾವು ಎಂತಿದ್ರು ಕೂಡ ಹಿಂದುತ್ವ ಪರವಾಗಿ ಹೋರಾಟ ಮಾಡುವವರು ನಾವು ಹಿಂದುತ್ವದ ಆ ದಾರಿಯಲ್ಲಿ ಆ ಸಿದ್ಧಾಂತ ಏನಿದೆ ಅದಕ್ಕೆ ಬಗ್ಗೆ ಹೋರಾಟ ಮಾಡೋಣ ಇಂತ ನಾವು ಇವತ್ತು ಕೆಲವರು ಇರ್ತಾರೆ ಶಕ್ತಿ ಅಂತ ನಾವು ಮೂರು ಜನ ಕಾರ್ಯಕರ್ತನ ಕೂಡ ನಾವು ಸೃಷ್ಟಿ ಮಾಡಲಿಕ್ಕೆ ಮಾಡ್ತೇವೆ ಇದು ಆ ಸಂಘಟನೆ ಕಾಕಾರ ಅಂತ ಆದ್ರೆ ನೆನಪಿರ್ಲಿ ಈಗ ಕೇರಳದ ಗಡಿರಾಜದಲ್ಲಿ ಅಂತ ಒಬ್ಬ ಇದ್ದ ಒಬ್ಬ ಕಾರ್ಯಕರ್ತ ಇದ್ದ ಆತನ ಮರಣ ಆಯಿತು ಇನ್ನೊಬ್ಬ ಜ್ಯೋತಿಷನ್ನು ಹುಟ್ಟು ಹಾಕ್ಲಿಕ್ಕೆ ಆಗ್ಲಿಲ್ಲ ಅಲ್ಲಿ ಕೊಳಲು ಸಂಘ ಅನಂತ ನೌರ್ಯ ಆಯಿತು ಇನ್ನೊಬ್ಬ ಕೊಳಲು ಅನಂತನ ಹುಟ್ಟಾಗ್ಲಿಕ್ಕೆ ನಮ್ಮಿಂದ ಆಗ್ಲಿಲ್ಲ ಅದಕ್ಕೋಸ್ಕರ ಒಬ್ಬೊಬ್ಬ ಕಾರ್ಯಕರ್ತ ಕೂಡ ನಮ್ಮ ಜೀವ ಸಂಘಟನೆಯ ಜೀವ ಅಂದ್ರೆ ಆ ಕಾರ್ಯಕರ್ತರು ಆ ಕಾರ್ಯಕರ್ತರ ರಕ್ಷಣೆಗೆ ನಾವೆಲ್ಲರೂ ಆ ಬದ್ಧರಾಗೋಣ ಆ ಕಾರ್ಯಕರ್ತರಿಗೆ ಯಾವ ಅವಶ್ಯಕತೆ ಇದೆ ಆ ಅವಶ್ಯಕತೆಯನ್ನು ಪೂರೈಕೆ ನಾವು ಮಾಡ್ಬೇಕು ಯಾಕಂದ್ರೆ ಸತ್ತ ಮೇಲೆ ಅವರ ಮನೆಗಳಿಗೆ ಹೋಗಿ ದುಡ್ಡು ಕೊಡೋದು ಇಂಥದ್ದೆಲ್ಲ ನಾವು ತುಂಬಾ ನೋಡ್ಬೇಕು ಖಂಡಿತದ ಅವಶ್ಯಕತೆ ಇದೆ ಆ ಸುವಾಸನ ತಾಯದ್ದು ಹುಷಾರಿಲ್ಲ ಅವರ ಮನೆ ಆಗ್ಬೇಕು ಇಂಥ ಅವಶ್ಯಕತೆ ಇದೆ ಆದ್ರೆ ಬದುಕಿರುವಂತಹ ಕಾರ್ಯಕರ್ತರು ಇದೆ ಬೇಕಾದ ಏನು ವ್ಯವಸ್ಥೆ ಇದೆ ಅದನ್ನು ಇನ್ನೂ ಸಮಾಜ ಮಾಡಿ ಬರ್ಬೇಕು ಅಂತ ಹೇಳ್ತೇನೆ ಆ ಮೂಲಕ ಆ ಸುವಾಸನ ಆತ್ಮಕ್ಕೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ